ಎಷ್ಟು ಹಣ ಸಂಪಾದನೆ ಮಾಡಿದ್ರೂ ಕರ್ಪೂರದಂತೆ ಕರಗಿ ಹೋಗುತ್ತಿದೆಯಾ? ಹಾಗಾದ್ರೆ ಇಲ್ಲಿವೆ ನಿಮಗಾಗಿ ಕೆಲವು ಸಿಂಪಲ್ vastu tips ಗಳು. ಸಂಪಾದಿಸಿರುವ ಹಣ ವ್ಯರ್ಥವಾಗಿ ಖರ್ಚಾಗಬಾರ್ದು ಅಂದ್ರೆ vastu ಪ್ರಕಾರ ನಮ್ಮ ಮನೆಯಲ್ಲಿ ಆಯಾ ವಸ್ತುಗಳು ಅಲ್ಲಲ್ಲೇ ಇಟ್ಟಿಟ್ಕೊಂಡು ಇರಬೇಕಾಗಿರುತ್ತದೆ. ಹೀಗಾಗಿ ಮನೆಯಲ್ಲಿ ಎಂಥ ಏರ್ಪಾಟುಗಳನ್ನ ಮಾಡಿಕೊಂಡ್ರೆ ನಮ್ಮ ಹಣ ಭದ್ರವಾಗಿ ಇರುತ್ತದೆ ಅನ್ನೋದನ್ನ ನೋಡೋಣ. ಮನೆಯಲ್ಲಿರುವ ಆಯಾ ವಸ್ತುಗಳನ್ನ ಅಥವಾ ಭಾರಗಳನ್ನ ವಾಸ್ತುವಿಗೆ ಸಾನುಕೂಲಕರವಾಗಿರುವಂತೆ ಜೋಡಿಸಿಕೊಂಡು ಇಟ್ಟುಕೊಂಡಿರಬೇಕು. ಇನ್ನು ಮೊದಲಿಗೆ ಉತ್ತರ ದಿಕ್ಕನ್ನು ನೋಡೋಣ. ಉತ್ತರ ದಿಕ್ಕಿಗೆ ಅಧಿಪತಿ ಕುಬೇರ. ಆದ್ದರಿಂದ ಧನವನ್ನ ಭದ್ರಪಡಿಸುವ ಅಲ್ಮಾರಗಳು, ಲಾಕರ್ಗಳು ಉತ್ತರಾಭಿಮುಖವಾಗಿ ಇಲ್ಲವೇ ಪೂರ್ವಾಭಿಮುಖವಾಗಿ ಇಟ್ಕೊಂಡಿರಬೇಕು. ಇನ್ನು ಲಾಕರ್ಗಳನ್ನ, ಅಲ್ಮಾರಗಳನ್ನ ಈಶಾನ್ಯದಲ್ಲಿ ಇಡೋದ್ರಿಂದ ಆರ್ಥಿಕ ನಷ್ಟ ಸಂಭವಿಸುತ್ತದೆ ಎಂದು ವಾಸ್ತುಕಾರರು ಹೇಳುತ್ತಾರೆ. ಹಾಗೆಯೇ ಹಣವನ್ನ ಭದ್ರಪಡಿಸುವ ಬೀರುವ ಆಗ್ಲಿ, ಲಾಕರ್ ಆಗ್ಲಿ ಬೀಮ್ನ ಕೆಳಗಡೆಗೆ ಬರದಂತೆ ನೋಡಿಕೊಳ್ಳಬೇಕಂತೆ. ಆದ್ದರಿಂದ ಬೀಮ್ನ ಕೆಳಗಡೆ ಒಂದು ವೇಳೆ ಅದು ಇದ್ದರೆ ಆರ್ಥಿಕ ಸ್ಥಿರತೆಯ ಮೇಲೆ ಒತ್ತಡ ಅಥವಾ ಭಾರ ಬೀಳುತ್ತದೆ, ಹಣ ಹರಿದು ಹೋಗುತ್ತದೆ ಎಂದು ಹೇಳುತ್ತಾರೆ. ಹಣವನ್ನ, ಆಭರಣಗಳನ್ನ, ಹಾಗೆಯೇ ಕಾಗದ ದಸ್ತಾವೇಜುಗಳನ್ನ ಮುಖ್ಯವಾಗಿ ಆದಷ್ಟು vastu ಪ್ರಕಾರ ಹೊಂದಿಸಿಕೊಂಡು ಭದ್ರಪಡಿಸಿಕೊಂಡಿರಬೇಕು. ಪೂರ್ವದ ಮುಖವಾಗಿ ತೆರೆದುಕೊಳ್ಳುವ ಪಶ್ಚಿಮದ ಗೋಡೆಗೆ ಬೀರುವ ಇಟ್ಟುಕೊಳ್ಳುವುದು ಉತ್ತಮ ಅಂತ ಹೇಳ್ತಾರೆ. ಇನ್ನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಬಾಗಿಲು ತೆಗೆದುಕೊಳ್ಳುವಂತೆ ನೈಋತ್ಯ ಮೂಲದಲ್ಲಿ ಇಡಬೇಕು ಲಾಕರ್ಗಳನ್ನ. ಉತ್ತರಕ್ಕೆ ಮುಖವಾಗಿ ಬಾಗಿಲು ತೆಗೆದುಕೊಳ್ಳುವಂತೆ ದಕ್ಷಿಣ ಗೋಡೆಗೆ ಬೀರುವ ಇಡುವುದರಿಂದ ಧನ ವ್ಯಯ ಆಗೋದಿಲ್ಲ. ಲಾಕರ್ಗಳಿಗೆ ಆಗ್ನೇಯ, ವಾಯುವ್ಯ ದಿಕ್ಕುಗಳು ಸಹ ಒಳ್ಳೆಯದು ಅಲ್ಲ ಅಂತ ಹೇಳ್ತಾರೆ ವಾಸ್ತುಕಾರರು. ಯಾಕಂದ್ರೆ ಇದರಿಂದ ಅನಗತ್ಯವಾದ ವ್ಯಯಗಳು, ಖರ್ಚುಗಳು ಹೆಚ್ಚಾಗುತ್ತವೆ ಎಂದು ಹೇಳುವುದುಂಟು. ಈಶಾನ್ಯ ಮೂಲೆ ಸಂಪತ್ತಿಗೆ ವೃದ್ಧಿಯಾಗುವಂತೆ ಸಹಾಯ ಒದಗಿಸುತ್ತದೆ. ಈಶಾನ್ಯ ದಿಕ್ಕು ಎಂಥ ನಿರ್ಮಾಣ ಕಾರ್ಯಗಳನ್ನ ಕೈಗೊಳ್ಳಬಾರದು. ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಕೇವಲ ಪೂಜಾ ಮಂದಿರ ಮಾತ್ರವೇ ಇರಬೇಕು. ಮನೆಯ ಹೊರಗಡೆ ಈಶಾನ್ಯ ದಿಶೆಯಲ್ಲಿ ಗಾಳಿ ಬೆಳಕು ಬರುವಂತೆ ನೋಡಿಕೊಳ್ಬೇಕು. ಅಷ್ಟೇ ಅಲ್ಲದೆ ಈಶಾನ್ಯದಲ್ಲಿ ಎಂತಹ ಭಾರ, ಅಡ್ಡಿ ಆತಂಕಗಳು ಇರದಂತೆ ನೋಡಿಕೊಳ್ಬೇಕು. ಹಾಗೆಯೇ ಈ ಈಶಾನ್ಯದ ಮೂಲೆಯಲ್ಲಿ ಕಸ, ಕಡ್ಡಿ ಅಥವಾ ಮಾಲಿನ್ಯ, ವೇಸ್ಟ್, ವ್ಯರ್ಥ ಪದಾರ್ಥಗಳನ್ನ ಶೇಖರಿಸಿಡಬಾರದು. ಸಿರಿ ಸಂಪತ್ತಿಗೆ ಅನುಕೂಲಕರವಾದ ದಿಕ್ಕು ಅಂದ್ರೆ ಈಶಾನ್ಯ ದಿಕ್ಕು. ಅದಕ್ಕೆ ಅಲ್ಲಿ ಕಸ ಆಗ್ಲಿ, ಅನಗತ್ಯ ಕೆಲಸಕ್ಕೆ ಬಾರದ ಭಾರವಾದ ವಸ್ತುಗಳನ್ನ ಇಡಬಾರದು ಅಂತ ಹೇಳ್ತಾರೆ ವಾಸ್ತುಕಾರರು. ಇನ್ನು ಕೊನೆಯದಾಗಿ ಎಲ್ಲರಿಗೂ ತಿಳಿದಿರುವಂತೆ ಮನೆಯನ್ನ ದೇವಾಲಯದಂತೆ ಪರಿಶುಭ್ರವಾಗಿ ಇಟ್ಟುಕೊಂಡ್ರೆ ಧನಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಇನ್ನು ಮನೆಯ ಪ್ರಧಾನ ಬಾಗಿಲಿನ ಎದುರು ಎಂತಹ ಕಬ್ಬಿಣದ ಕಂಬಗಳಾಗ್ಲಿ, ವಿದ್ಯುತ್ತಿನ ಕಂಬಗಳಾಗ್ಲಿ, ವೈರಿನ ತಂತಿಗಳಾಗ್ಲಿ ನೇತಾಡಬಾರದು ಅಂತ ಹೇಳ್ತಾರೆ. ಹೀಗೆ ನೇತಾಡದಂತೆ ನಾವು ನೋಡ್ಕೊಳ್ಬೇಕು. ಅಪಾರ ಧನ ಸಂಪತ್ತು ನಮ್ಮದಾಗಿ ಮನೆಯಲ್ಲಿ ಯಾವುದೇ ತೊಂದರೆ ಕಿರಿಕಿರಿ ಇರಬಾರ್ದು ಅಂದ್ರೆ ಈ ಸಿಂಪಲ್ ಆಗಿರುವ tips ಗಳನ್ನ ನಾವು ತಪ್ಪದೆ ಪಾಲಿಸಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.